ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಹೀರಾ ಶುಗರ್ ಕಾರ್ಖಾನೆ ನಿರ್ದೇಶಕರು ಚಂಚಲ ಮನುಷ್ಯನವರು, ಅವರೇ ಎಲ್ಲರೂ ಕೂಡಿ ಕತ್ತಿಯವರನ್ನು ಕರ್ಕೊಂಡು ನಮ್ಮನೆ ಬಂದರು ಎಂದ ಮಾಜಿ ಸಚಿವ. ನೂರಾರು ಕೋಟಿ ಹಾಕೋಕೆ ನಮ್ಮದು ಬ್ಯಾಂಕ್ ಇದೇನಾ, ಟೈಮ್ ಕೊಡಿ ಅಂದೆ, ಅಷ್ಟರಲ್ಲಿ ಬಾಯ್ ಬಾಯ್ ಟಾಟಾ ಎಂದು ಜೊಲ್ಲೆ ಕಡೆ ಜಿಗಿದ್ರು ಎಂದ ಮಾಜಿ ಸಚಿವ ಎ.ಬಿ. ಪಾಟೀಲ್. ರೊಕ್ಕ ಹಾಕಾಕ್ ನಾವು ಇಬ್ರು ತಯಾರಿದ್ವಿ, ದುರ್ದುಂಡೇಶ್ವರ ನಮ್ಮನ್ನು ಕಾಪಾಡಿದೆಯಪ್ಪ ಎಂದ ಮಾಜಿ ಸಚಿವ. ಕಾರ್ಖಾನೆ ಕತ್ತಿ ಜೊತೆ ಹೊಂದಾಣಿಕೆ ಮಾತ್ರ ಇತ್ತು, ಬೆಂಬಲಿಗರನ್ನ ಮುಖಂಡರನ್ನ ಸಭೆ ನಡೆಸಿ ನಿರ್ಧಾರ ಎಂದ ಮಾಜಿ ಸಚಿವ ಎ.ಬಿ. ಪಾಟೀಲ್. ಸರ್, ಮತ್ತೆ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ತಮ್ಮ ಕೈ ತಪ್ಪಿ ಮತ್ತೆ ಜೊಲ್ಲೆ ಜಾರಕಿಹೊಳಿ ಕೈಗೆ ಹೋಗಿದೆ, ಅದಕ್ಕೆ ತಾವೇನು ಹೇಳ್ತೀರಿ?
ನೋಡಿ, ಹಿರಣ್ಯಕೇಶಿ ಸಹಕಾರ ಸಕ್ಕರೆ ಕಾರ್ಖಾನೆ ಎಲ್ಲ ಬೋರ್ಡ್ ಆಫ್ ಡೈರೆಕ್ಟರ್ ಆದ ನಿರ್ದೇಶಕ ಮಂಡಳಿಯ ಚೇರ್ಮನ್ರು, ಉಪಾಧ್ಯಕ್ಷರು, ಎಲ್ಲ ಡೈರೆಕ್ಟರ್ಸ್ ಕೂಡ ಹತ್ತಾರು ಬಾರಿ ನನ್ನ ಕಡೆ ಬಂದರು. ಜೊಲ್ಲೆ ಅವರಿಗೆ ನಮಗೆ ಮನಸ್ತಾಪ ಆಗಿದೆ, ದಯವಿಟ್ಟು ನಮ್ಮ ಕಡೆಯಿಂದ ಆಗೋದಿಲ್ಲ ಅಂತಕೊಂಡು. ಕೆಲವೊಂದು ಭಿನ್ನ ಅಭಿಪ್ರಾಯಗಳಿರ್ಬೋದು, ನನಗೇನು ಗೊತ್ತಿಲ್ಲ ಅದು. ಮುಂದೆ ಇದನ್ನು ಜೊಲ್ಲೆ ಅವ್ರಿಗೆ ಹೇಳಿದೆ, ಹಿಂಗೆ ಐತ್ರಿ. ಅವ್ರು ಹೇಳಿದ್ರು, ಒಂದು ಸಲ ಬರ್ರಿ, ಅವ್ರವ್ರು ಕೂಡ್ಕೊಂಡು ಏನಿದ್ರು ಮಾತಾಡೋದು ಅಂತಂದ್ರು. ಹೇಳಿದ ಬಳಿಕ ನಾವು ಎಲ್ಲ ದಿಗ್ದರ್ಶಕ ಮಂಡಳಿಯ ಸದಸ್ಯರು ಜೊಲ್ಲೆಯವ್ರ ಕಡೆ ಹೋದೆವು. ಜೊಲ್ಲೆಯವ್ರ ಕಡೆ ಹೋದಾಗ ನಾ ಹೇಳಿದೆ ಜೊಲ್ಲೆಯವ್ರಿಗೆ, ಯಾಕ್ರಿ ಹಿಂಗೆ ಹಿಂಗೆ ಅಂತ. ಯಾಗಿಲ್ರಿ, ಒಂದು ಪೈಸೆ ನನಗೆ ಕೊಡೋಕ್ಕಾಗಲ್ಲ, ಬ್ರಹ್ಮ ಬಂದ್ರೂ ನಾ ಯಾರಿಗೂ ಅದು ದುಡ್ಡು ಫೈನಾನ್ಸ್ ಮಾಡೋಕ್ಕಾಗೋದಿಲ್ಲ, ನಾವು ಗುಡಿ ಹೊಂದಾಣಿಕೆ ಇಲ್ಲ ಅಂತ ಹೇಳಿದರು. ಹಂಗೆ ಮಾತಾಡಬೇಡ್ರಿ, ನಡ್ಕೊಂಡು ಹೋಗೋದು ಚಲೋ, ಮಾಡೋದು ಚಲೋ ಅಂದ್ಕೊಂಡು ಹೇಳಿದೆ. ಏನು ದುಡ್ಡು ಮಾಡ್ಕೊಂಡು ಹಾಗಾದ್ರೆ ನೀವು ಆ ಡೈರೆಕ್ಟರ್ಸ್ ಕರೆದು ಹೇಳ್ರಿ ಅಂತ ಹೇಳಿ ಅವ್ರನ್ನ ಕರೆದು ಹೇಳ್ರು, ನನ್ನ ಕಡೆ ಆಗೋದಿಲ್ಲ, ನನಗೇನು ಮಾಡೋಕ್ಕಾಗೋದಿಲ್ಲ. ಬಂದರು. ಬಂದ ಬಳಿಕ ಎಲ್ರಿ ನೀವೇ ಮಾಡಬೇಕು ಹೇಳಿದ ಬಳಿಕ ತಾವೇ ಹೇಳಿದ್ರು, ಇಲ್ಲ ನೀವು ಕತ್ತಿಯವ್ರು ಕುಡ್ಕೊಂಡು ಒಂದಾದ್ರೂ ನಮ್ಮದೇ ತಕರಾರಿಲ್ಲ, ಹಾಗಾದ್ರೆ ಅವ್ರು ಕೇಳ್ಕೊಂಬರೋರಪ್ಪ ಅಂತ ಹೇಳಿದೆ. ಇವರು ಒಮ್ಮೆ ನಿಖಿಲ್ ಕತ್ತಿ ಕಡೆ ಹೋಗಿ ಬಂದರು. ಅವ್ರು ಹೇಳ್ದವು ಪಾಪ MLA, ಏನು ಒಂದು ರಮೇಶ್ ಕತ್ತಿ ಅಂಕಲು, AB uncle ಕೂಡ್ಕೊಂಡು ನಾವು ಅದನ್ನು ಮಾತಾಡ್ತೀವಿ, ಹಂಗೇನಿದ್ರೆ ವಿಚಾರ ಮಾಡ್ತೀವಿ, ಮಾಡೋದ್ರೆ ಮಾಡೋಣ ಅಂತಂದರು. ಆಗ ಅವರೇ ನನ್ನ ಕಡೆ ಕರ್ಕೊಂಬಂದ್ರಲ್ಲ ಡೈರೆಕ್ಟರ್ಸು, ರಮೇಶ್ ಕತ್ತಿ, ನಿಖಿಲ್ ಕತ್ತಿನ ಕರ್ಕೊಂಬಂದ ಬಳಿಕ ಆಗ ನಾವೆಲ್ಲರೂ ಕೂಡ್ಕೊಂಡು ಆಯ್ತಪ್ಪ, ಏನಾದ್ರು ಫೈನಾನ್ಸ್ ಅರೇಂಜ್ಮೆಂಟ್ ಮಾಡೋದು, ಯಾಕಂದ್ರೆ ಸದ್ಯಕ್ಕೆ ಈಗ ನಡೆಸ್ಬೇಕಾದ್ರೆ 150-200 ಕೋಟಿ ರೂಪಾಯಿ ಬೇಕೀಗ. ತಕ್ಷಣ ಮಾಡೋನು, ಸ್ವಲ್ಪ ಟೈಮ್ ಕೊಡ್ರಿ, ಎಲ್ಲ ಕಡೆ ಅರೇಂಜ್ಮೆಂಟ್ ಆಗಬೇಕಲ್ಲ, ನಮ್ಮದೇನು ಬ್ಯಾಂಕ್ ಇಲ್ಲ, ಒಂದಕ್ಕೆ ಪಟಕ್ಕನೆ ತೆಗೆದು ಹಾಕಕ್ಕೆ ಬರೋದಿಲ್ಲ. ಇಬ್ಬರು ಒಪ್ಕೊಂಡು, ಒಪ್ಪಂದ ಬಳಿಕ ಆಯಿತು, ಶುರುವಾತು. ನಾವು ಪ್ರೆಸ್ ಸ್ಟೇಟ್ಮೆಂಟ್ ಕೊಟ್ಟು ಒಳ್ಳೇದಾಯ್ತು. ಯಾಕಂದರೆ ಇದು ಹಿರಿಯರು ಕಟ್ಟಿದ ಸಂಸ್ಥೆ. ಅಪ್ಪನಗೌಡರು, ದಿವಂಗತ MP Patil ಇರ್ಬೋದು, SR Patil ಇರ್ಬೋದು, ವಿಶ್ವನಾಥ್ ಕತ್ತಿಯವರು, ಇದೊಂದು ಬೆಳೆಸಿದಂಥ ಬಸಗೌಡರು ಮೇನ್ವಾಗಿ ಮುಖ್ಯವಾಗಿ ಬೆಳೆಸಿದಂಥ ಒಂದು ಕಾರ್ಖಾನೆ ಇದು ಬಂದು ಬೀಳಬಾರ್ದು, ಸಹಕಾರಿ ತತ್ವ ಮೇಲೆ ಹೋಗಬೇಕು ಅನ್ನೋ ಉದ್ದೇಶದಿಂದ ಅದನ್ನು ನಾವು ಸಹಾಯ ಮಾಡೋದು ನಿರ್ಧಾರ ಮಾಡಿದ್ವಿ. ಅರೇಂಜ್ಮೆಂಟು ಮಾಡಿದ್ದೆವು. ಇಂದ ನಾಳೆ, ಇದು ಸೋಮವಾರ ಅಲ್ಲ, ಇಂದ ಅಥವಾ ನಾಳೆ ಆ ದಿವಸಕ್ಕೆ ದುಡ್ಡು ಡಿಪಾಸಿಟ್ ಮಾಡೋದು ಕೂಡ ನಿರ್ಧಾರ ಮಾಡಿ ಎಲ್ಲರ ಕಡೆ ಕೆಲವೊಂದು ಬ್ಯಾಂಕರ್ಸ್ ಕೂಡ ಇವತ್ತು ಕೂಡ ಮಾತಾಡಿದ್ದು, ಹ್ಞೂ ಅಂದಿದ್ದರು. ಬೇರೆ ಅರೇಂಜ್ಮೆಂಟ್ ಕೂಡ ಇವತ್ತು ಮಾಡಿದ್ದು. ಆ ಲೆಕ್ಕ ಸರ್ ನಮ್ಗೆ ಏನು ಮತ್ತೆ ಗೊತ್ತಿಳಿತು ಎಲ್ಲ ನಿರ್ದೇಶಕ ಮಂಡಳಿ ಸದಸ್ಯರಿಗೆ ಗೊತ್ತಿಲ್ಲ. ಮತ್ತು ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರ ಕಡೆ ಹೋದ. ಇನ್ನು ಹೋದ್ರೆ ಅವ್ರೇನು ಮಾಡೋರು? ಅವ್ರು ತಪ್ಪಲ್ಲ ಅದು. ಇವ್ರು ಹೋಗಿ ಅಲ್ಲೇ ಹೋಗಿ ಮತ್ತೆ ಸರೆಂಡರ್ ಆದ ಬಳಿಕ ನಾ ಮಾಡ್ತೀನಪ್ಪ ಅಂತ ಹೇಳಿದಾರೆ ಅವರು. ಯಾರ ಮೇಲೆ ಅಪವಾದ ಕೊಡ್ತಾ ಇಲ್ಲ, ಬಟ್ ನಿರ್ದೇಶಕ ಮಂಡಳಿ ಈ ರೀತಿ ಚಂಚಲ ಮನಸ್ಸಿನಿಂದ ವರ್ತಿಸೋದ್ರಿಂದ ಇದು ಸಹಕಾರಿ ತತ್ವಕ್ಕೆ ಸರಿಯಲ್ಲ. ಒಂದು ಮನುಷ್ಯನಿಗೆ ಪ್ರತಿಯೊಬ್ಬ ತಾಳ್ಮೆ ಬೇಕು. ನಮಗೂ ಅರ್ಥ ಆಕೈತಿ, ನಾವು ಸಹಾಯ ಮಾಡೋಕ್ಕೆ ರೆಡಿಯಾಗಿದ್ವಿ, ಬಟ್ ಈ ರೀತಿ ಮಾಡೋದು ಸರಿಯಲ್ಲ ಅಂತಕೊಂಡು ನಾವು ಹೇಳಿದ್ವಿ, ನಾವು ಉಳ್ಕೊಂಡಿವಪ್ಪ. ಯಾಕಂದರೆ ಈಗ ಆ ಭಿನ್ನಾಭಿಪ್ರಾಯ ಹೊರಗೆ ಬಂದ ಬಳಿಕ ಈಗ ನಮ್ಮಷ್ಟು ನಾವು ಉಳ್ಕೊಂಡ್ವಿ. ಫಾರ್ ಎಕ್ಸಾಂಪಲ್, ಇಲ್ಲಿ ನಮ್ಮ ನಿಡಸೋಸಿ ಯಾರು ನಮ್ಮ ದುರ್ದುಂಡೇಶ್ವರ ಬ್ಯಾಂಕ್ನವರು ಇಲ್ಲೇ ಬಂದರು, ಅವ್ರ ಕೈ ಕೇಳ್ರಿ, ಈಗ 20 ಕೋಟಿ ಇಂದ ಜಮಾ ಮಾಡೋದಿದ್ದ. ಹಂಗೆ ಒಟ್ಟು ನಾವು ಒಂದು ನೂರಾರು ಕೋಟಿ ರೂಪಾಯಿಗಳನ್ನು ಜಮಾ ಮಾಡ್ಬೇಕನ್ನೋದು ಇಂದ ನಾಳೆ ತಯಾರಿ ಮಾಡ್ಕೊಂಡಿದ್ದೆವು. ಆದರೆ ದೇವ್ರು ನಮ್ಮನ್ನು ಉಳಿಸಿದ್ರು. ಅಲ್ಲಿ ಇವ್ರ ಕೈಯಾಗ ಅಟ್ಕಾಯಿಸಿದ್ದು ಮತ್ತು ನಾ ಬ್ಯಾಂಕರ್ಸ್ ಉತ್ತರ ಕೊಡೋ, ಯಾಕಂದ್ರೆ AB Patil ಮುಖ ನೋಡಿ ಕೊಟ್ಟವ್ರು ಅವ್ರು. ಅದಕ್ಕೆ ಅದು ಉಳಿಸಿದ್ರು. ನಾನು ದೇವ್ರಿಗೆ ಧನ್ಯವಾದಗಳು ಹೇಳ್ತೀನಿ, ಕೃತಜ್ಞತೆ ಸಲ್ಲಿಸ್ತೀನಿ. ಅವ್ರು ಮಾಡ್ಕೊಂಡು ಹೋಗಲಿ, ಒಳ್ಳೇದಾಗಲಿ ಅಷ್ಟೇ.
ಈಗ ತಿಂಗಳಾದರೂ ಸುರೇಖ ಕತ್ತಿಯವರಾಗಲಿ, AB Patil ಅವರಾಗಲಿ, ಈ ಆರ್ಥಿಕವಾಗಿ ಯಾವುದೇ ಒಂದು ಸಹಾಯ ನೀಡಲಾರ್ಕನ ನಾವು ಮತ್ತೆ ಜೊಲ್ಲೆಯವರು ಜಾರಕಿಹೊಳಿ ಗುಂಪು ನಾವು ಅವ್ರು ಸೇರಬೇಕಾಗಿದೆ ಅಂತ ಅಧ್ಯಕ್ಷರು ಡೈರೆಕ್ಟರ್ಸ್ಗಳ ತಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ.
ಅಲ್ರಿ ನೋಡಿರಿ, ಒಂದು ತಿಂಗಳು ಪಟಿಗೆ ತಂದು ಕೊಡೋಕೆ ನಮಗೇನು ಮನ್ಯಾಗ ತಿಜೋರಿ ತಂದು ಕೊಡೋದಕ್ಕತ್ತೆ ಮಾಡಿದ್ದೆವು. ನಾ ಹೇಳ್ದಲ್ಲ, ಸೋಮವಾರ, ಇವತ್ತು ಸೋಮವಾರ, ಇವತ್ತು ನಾಳೆ ಮಂಗಳವಾರ ಅರೇಂಜ್ಮೆಂಟ್ ಮಾಡೋಕೆ ಯಾವುದೇ ಬ್ಯಾಂಕ್ ತೆಗೆದು ಕೊಡಬೇಕಾದ್ರೂ ಕೂಡ ಇವತ್ತು ಅವ್ರು ಬೇರೆ ಬೇರೆ ಕಡೆ ಡಿಪಾಸಿಟ್ ಇಟ್ಟಿರ್ತಾರೆ, ಒಂದು ಪ್ರೊಸೀಜರ್ ಇರ್ತೈತೆ ಅದು.
ಆ ಪ್ರೊಸೀಜರ್ ಪ್ರಕಾರ ಮಾಡೋಕೆ ಆಗಿತ್ತು. ಅದು ಹಿಂದಿನ ದಿವಸ ನಾವು ಇವ್ರಿಗೆ ಹೇಳಿದ್ದೀನಿ ನಾನು, ಆಗೈತಪ್ಪ ಅರೇಂಜ್ಮೆಂಟು, ಸೋಮವಾರ ಮಾಡ್ತೇವೆ ಹೊತ್ತಕೊಂಡು. ಯಾರಿಗೆ? ಶಿವನಾಯಕ್ ಡೈರೆಕ್ಟರ್ ಇಲ್ಲೇ ಬಂದಿರು, ಕೋಚರಿ ಶಿವನಾಯಕ್ ಡೈರೆಕ್ಟರ್ ಇಲ್ಲೇ ಬಂದಿರು, ಆಗೈತೆ ಸೋಮವಾರ ಅಂತ ಹೇಳಿದ್ವು. ಈಗ ಅದೇ ದಿವಸ ರಾತ್ರಿ ಹೋಗಿ ಮತ್ತೆ ಅಲ್ಲಿ ಡಿಸಿಷನ್ ತಗೋತಾರೆ, ಮರುದಿವಸ ಹೋಗಿ ಯಾರೇನು ಮಾಡೋಕ್ಕಾಕೈತಿ ಇವತ್ತು?
ಈಗ ಒಂದು ಕಡೆ ಜೊಲ್ಲೆ ಅವರೇ ತಮಗೆ ಹೇಳಿದರು, ಕತ್ತಿಯವರು ನೀವು ಹಿರಿಯರಿದ್ದೀರಿ, ಸಹಕಾರ ಕ್ಷೇತ್ರನ ತಾವೇ ಮುಂದೆ ನಡ್ಸ್ಕೊಂಡು ಕಾರ್ಖಾನೆ ಹೋಗ್ರಂತ ಅವರೇ ಹೇಳಿದರು. ಈಗ ಒಂದೇ ದಿನದಲ್ಲಿ ಬೀರೇಶ್ವರ ಬ್ಯಾಂಕ್ದಿಂದ ಆರ್ಥಿಕ ಸಹಾಯವನ್ನು ನೀಡೋಕೆ ತಯಾರಾಗಿದ್ದಾರಲ್ಲ ಸರ್ ಅವರು.
ಒಳ್ಳೇದಾಗಲಿ. ನಾ ಇಲ್ಲಿ ಜೊಲ್ಲೆಯವ್ರು ತಪ್ಪಂತ ನಾ ಹೇಳಿಲ್ಲ ನಾನು.
ಅಲ್ಲ, ಹೇಳಿದಂದ್ರೆ ತಮಗೆ ಹೇಳಿದವರು ಅವರ ನಡ್ಸ್ಕೊಂಡು ಹೋಗಂತ.
ನಾನು ನಡ್ಸ್ಕೊಂಡು ಹೋಗೋದು ಹೇಳಿ ನೋಡಿ, ಯಾರು ಹೇಳಿದಾರ ತಕೊಂಡು ನಡ್ಸ್ಕೊಂಡಿಲ್ಲ.
ಈಗ ಮತ್ತೆ ಅವರು
ರೈತರ ಹಿತದೃಷ್ಟಿಯಿಂದ, ಈ ಭಾಗದ ರೈತರ ಹಿತದೃಷ್ಟಿಯಿಂದ ಸಹಕಾರ ತತ್ವ ಮೇಲೆ ಹಿಂದೆ ಹಿರಿಯರು ಏನು ಕಟ್ಟಿದ್ರು, ಇವತ್ತು ಆ ಸಂಸ್ಥೆ ಉಳಿಬೇಕನ್ನೋ ಉದ್ದೇಶದಿಂದ ಮೊದಲಿಂದ ಹೋರಾಟ ಇತ್ತು. ಅದು ಪುರ ಅವ್ರಿಗೆ ಎಲ್ಲ ಡೈರೆಕ್ಟರ್ಸ್ ಅವ್ರಿಗೆ ಹೇಳಿದ ಬಳಿಕ ಕತ್ತಿಯವ್ರಿಗೂ ಕೂಡ ನಾನು ಹೇಳಿದೆ, ನೋಡಿ ತಪ್ಪಾಗೈತೆ ಇದು, ಎಲ್ಲರೂ ಕೂಡ ನಾವು ಮಾಡೋದು ಅಂತಕೊಂಡು ಹೇಳಿದ ಬಳಿಕ ಅವ್ರು ಮನವೊಲಿಸಿ ನಾವು ಮನವೊಲಿಸಿ ಕೂಡ ಇವತ್ತು ಡಿಪಾಸಿಟ್ ಮಾಡೋಕ್ಕೆ ತಯಾರಾಗಿದ್ದಿಲ್ಲ ನಾವು ಇವತ್ತು.
ಈಗ ಇವರ ಅಧ್ಯಕ್ಷರ ಡೈರೆಕ್ಟರ್ಸ್ಗಳ ತಮ್ಮ ಮನೆಗೆ ಬಂದು ಏನೈತ್ಲ ನೀವು ನಡೆಸ್ರಂತ ಅವ್ರಿಗೆ ಅವಾಗ ಹೇಳಿದ್ರು. ಈಗ ಏನೈತ್ಲ 15 ದಿವಸದೊಳಗನ ಉಲ್ಟಾ ಹೊಡೆದಾರ ಸರ್. ನಿಮ್ಮಲ್ಲಿ ಏನಾದರೂ ಷರತ್ತುಗಳನ್ನು ಹಾಕಿದ್ರ?
ಇಲ್ಲ, ದಯವಿಟ್ಟು ಯಾವ ಡೈರೆಕ್ಟರ್ಗಳು ಯಾವುದು ಷರ್ತು ಹಾಕಿಲ್ಲ. ನಾವು ಸುಮ್ಮನೆ ಯಾರ ಮೇಲೆ ಅಪವಾದನ ಕೊಡೋಕೆ ಹೋಗೋದಿಲ್ಲ. ಏನು ಕಾರಣದಿಂದ ಹೋಗಿದಾರೋ ಅವ್ರಿಗೆ ಬಿಟ್ಟದ್ದು, ದೇವ್ರ ಬುದ್ಧಿ ಕೊಟ್ಟಿದ್ದಾರೆ. ಆದ್ರೆ ಅವರು ಷರತ್ತುಗಳು ಹಾಕಿದ್ದಾರೆ, ಇವ್ರು ಷರತ್ತು ಹಾಕೋದು ಹೇಳಿಲ್ಲ. ಈ ಜೊಲ್ಲೆಯವ್ರ ಮೇಲೆ ಕೆಲವೊಂದು ಅಲಿಗೇಷನ್ ಮಾಡಿದ್ರು, ನಾ ಹೇಳಿದ್ದೇನೆ ಜೊಲ್ಲೆಯವ್ರು ಹೆಂಗೆ ಮಾಡೋದಾರ ಏನಾಯ್ತು ಕೂಡ ಅವ್ರ ಮೇಲೂ ಅಲಿಗೇಷನ್ ಮಾಡಿದ್ರು. ನಾವೇನು ಹೇಳಿದ್ದೀವ? ಇಲ್ಲ, ನನ್ನ ಮುಂದೆ ಬಂದು ಹೇಳಿದಾರಲ್ಲ. ಅದಕ್ಕೆ ಏನಿದ್ರು ನಾವು ಎರಡನೇದ್ರ ಮೇಲೆ ಟೀಕಾ ಮಾಡೋದು ಬದಲಿ ನಾವು ಪ್ರಾಮಾಣಿಕವಾಗಿ ನಡ್ಕೊಂಡು ತಾನು ಸರಿ ಆಗ್ತೈತೆ. ಅದು ಇವತ್ತು ಫ್ಯಾಕ್ಟ್ರಿ ಹಿತಗೋಸ್ಕರ, ರೈತರ ಹಿತಗೋಸ್ಕರ ಅದನ್ನು ಒಂದು ಕೈ ನಾವೊಂದು ವಿಚಾರ ಮಾಡಿದ್ವಿ ಅಷ್ಟೇ. ಈಗ ಒಳ್ಳೇದಾಯ್ತು, ಮಡ್ಸ್ಕೊಂಡು ಹೋಗಲಿ ಅವ್ರು ನೋಡೋಣ.
ಈಗ 30 ವರ್ಷದಿಂದಲೂ ನೀವು ಏನೈತೆ ಕಾರ್ಖಾನೆದ ಕಾಲು ಸುದಕ್ಕೆ ಇಟ್ಟಿರ್ಕಿಲ್ಲ. 30 ವರ್ಷ ನಂತರ ಏನೈತಲ್ಲ ತಮ್ಮ ಒಂದು ಈ ರಾಜಕೀಯ ಒಪ್ಪಂದದ ನಡೆಯಿಂದಾಗಿ ಅಲ್ಲಿ ಕಾರ್ಖಾನೆಗೆ ಕಾಲು ಕೂಡ ಇಟ್ಟಿದ್ರಿ. 30 ವರ್ಷದ ವೈಮನಸ್ಸು ಅದನ್ನು ಬಿಟ್ಟು ನೀವು ಕತ್ತಿ ಮತ್ತು ತಾವು ಒಂದಾಗಿದ್ದೀರಿ. ಈಗ ಮುಂದಿಂದ ನೀವು ಒಗ್ಗಟ್ಟಾಗಿರ್ತೀರ ಅಥವಾ ಹೇಗೆ ಸರ್?
ನೋಡಿ, ರಾಜಕೀಯ ವೈಮನಸ್ಸು ಇದ್ರೊಳಗೆ ಬರೋದಿಲ್ಲ. ನಾವು ಮಾಧವ ದಿವಸರು ಕೂಡ ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ, ಇದು ಕೇವಲ ಸೀಮಿತ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ನಡ್ಸ್ಕೊಂಡು ಹೋಗೋ ಸಲುವಾಗಿ ಅಷ್ಟೇ. ನೀವು ಪತ್ರಿಕೆ ಹೇಳಿಕೆದವ್ರು ಕೇಳಿದ್ರಿ, ಏನು KEB election, Hukkeri electric society election ಕೇಳಿದ್ರಿ. ಅದು ನಾವಿನ್ನೂ ಚರ್ಚೆನೂ ಮಾಡಿಲ್ಲ. ನಮ್ಮ ಕಾರ್ಯಕರ್ತರ ಅಭಿಪ್ರಾಯ ಪಡ್ಕೊಳ್ತೀನಿ. ಈಗ ಈ ವಾರದ ಎಲ್ಲ ಅಭಿಪ್ರಾಯ ಪಡ್ಕೊಳ್ತೀವಿ, ಮುಂದೆ ನಿರ್ಧಾರ ನಾವು ತಗೋತೀವಿ.
ಈಗ ದಿನಕ್ಕೊಂದು ರಾಜಕೀಯ ಬೆಳವಣಿಗೆ ಇಲ್ಲಿ ಹುಕ್ಕೇರಿ ಮತ್ತು ಕ್ಷೇತ್ರದಲ್ಲಿ ನಡೀತಾ ಇದೆ ಸರ್. ನೀವಿಬ್ಬರು ಇನ್ನು ಒಗ್ಗಟ್ಟಾಗಿ ಮುಂದೆ ಹಾಗೆ ಹೋಗ್ತೀರಾ ಅಥವಾ ಹೇಗೆ?
ಅದು ಹೆಂಗೆ ಹೇಳಕ್ಕೆ ಬರ್ತೈತಿ?
ಒಗ್ಗಟ್ಟಿನ ಕೈ ಶುಗರ್ ಫ್ಯಾಕ್ಟ್ರಿ ಸಲುವಾಗಿದ್ದು ಮುಂದೆ ನಮ್ಮ ಕಾರ್ಯಕರ್ತರ ಅನಿಸಿಕೆಗಳನ್ನು ಕೇಳಿಕೊಂಡು ಪರಿಸ್ಥಿತಿ ಇವತ್ತು ಸಹಕಾರ ಸಂಸ್ಥೆಗಳು ಉಳಿಬೇಕು ಅನ್ನೋ ಉದ್ದೇಶದಿಂದ ಮಾರ್ಗದರ್ಶನದಲ್ಲಿ ಎಲ್ಲ ಕಾರ್ಯಕರ್ತರು ಮಾಡಿದರೆ ಅವ್ರು ಹೇಳಿದಂಗೆ ನಾವು ನಡ್ಕೊತೀವಿ.
ಅಂದರೆ ರಮೇಶ್ ಕತ್ತಿ ಜೊತೆ ಕುಟುಂಬದ ಜೊತೆ ತಾವಿರ್ತೀರಿ, ಹೀಗೆ ಒಪ್ಪಂದ ಮತ್ತು ಅವರ ಸಹಕಾರ ನೇತೃತ್ವದೊಳಗಡೆ.
ನಾನು ಇದ್ರಾಗ ರಾಜಕೀಯ ಮಿಕ್ಸ್ ಮಾಡಬೇಡ್ರಿ. ನಾನು ಕಾಂಗ್ರೆಸ್ಸು, ಅವ್ರು BJP, ಇದು ನಾನು ಭಾಳ ಸ್ಪಷ್ಟೀಕರಣ ಕೊಟ್ಟಿದ್ದೀನಿ, ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ. ನಾ ಏನು ಹೋಗಿ ಹೋಗಿ ನಾ ಏನು BJP ಸೇರಿದ್ದೀನಿ ನಾನು.
ಈಗ ಒಂದು ಕಡೆ ಈಗ ನೀವು ಈ ಹಿರಿಯರ ನಾಯಕರು ನಿಮ್ಮ ನೇತೃತ್ವದಾಗ ಕತ್ತಿ ನೇತೃತ್ವದೊಳಗೆ ಏನತ್ಲ ಒಂದು ಒಪ್ಪಂದ ಮಾಡ್ಕೊಂಡು ನೀವು ಸಕ್ಕರೆ ಕಾರ್ಖಾನೆಯನ್ನು ತಮ್ಮ ಹತೋಟಿಗೆ ತೊಗೊಂಡಿದ್ರಿ. ಇದರಿಂದ ಈ ಕಾರ್ಯಕರ್ತರು ಬೆಂಬಲಿಗರು ಏನೋ ಒಂದು ಆತಂಕ ಒಳಗಾಗ್ತಾ ಇದ್ದಾರೆ.
ಇಲ್ಲ ಇಲ್ಲ, ಕಾರ್ಯಕರ್ತರು ಪಾಪ ಭಾಳ ಹರ್ಷಪಟ್ಟಿದ್ದರು. ಉದ್ದೇಶ ಕಾರ್ಯಕರ್ತರದಷ್ಟೇ ಇತ್ತು. ಇವತ್ತು ಈ ಸಂಸ್ಥೆ ಇವತ್ತು ನಮ್ಮದು ಶುಗರ್ ರೈತರದ್ದು ಸಂಸ್ಥೆ ಇವತ್ತು ಉಳಿಲಿ, AB Patil ಹಾಕಿದಾರಪ್ಪ, ಅವರು ಮಾರ್ಕ್ಸ್ದಾರ ಹೊಂಟಿದ್ದಾರೆ ತಗೊಂಡು ಒಳ್ಳೆಯ ಅಭಿಪ್ರಾಯ ಭಾಳಷ್ಟು ಜನ ವ್ಯಕ್ತಪಡಿಸಲು ನೂರಾರು ಸಾವಿರಾರು ಜನ ಬಂದು ನನಗೆ ಹೇಳಿದ್ದಾರೆ ಇವತ್ತು. ಅದರದ್ದೇನು ಪ್ರಶ್ನೆ ಇಲ್ಲ, ಈ ರಾಜಕೀಯ ಮಿಕ್ಸ್ ಮಾಡೋ ಪ್ರಶ್ನೆ ಇಲ್ಲ ಇದ್ರಾಗ. ಓನ್ಲಿ ಈ ಸಹಕಾರಿ ಸಂಸ್ಥೆ ಸಲುವಾಗಿ ಅಷ್ಟೇ ನಾವು ಅದು ಸಲುವಾಗಿ ಕೊಟ್ವಿ. ಅದು ಸಹ ಸ್ಪಷ್ಟೀಕರಣ ಕೊಟ್ಟಿದ್ದೀನಿ.
ಈಗ ಇನ್ನೊಂದು ತಿಂಗಳಲ್ಲಿ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಸಹಕಾರ ಚುನಾವಣೆ ನಡೀತಾ ಇದೆ. ಅದಕ್ಕೆ ಕತ್ತಿ ಅವರು AB Patil ಅವರು ಹೊಂದಿಕೊಂಡು ಹೊಂದಾಣಿಕೆಯಿಂದ ಒಂದಾಗಿ ಚುನಾವಣೆ ಸ್ಪರ್ಧಿಸ್ತಿದ್ದಾರೆ.
ನೋಡಿ, ನಾನು ಇನ್ನೂ ಹೇಳಿದ್ದೇನೆ, ಈಗ ನಾನು ಅದ ದಿವಸ ಹೇಳಿದ್ದೀನಿ, ಈಗೂ ಹೇಳ್ತಾ ಇದ್ದೀನಿ, ಇನ್ನೂ ಕೂಡ ಯಾವ ನಿರ್ಧಾರಕ್ಕೂ ಬಂದಿಲ್ಲ. ನಮ್ಮ ಕಾರ್ಯಕರ್ತರ ಅಭಿಪ್ರಾಯಗಳನ್ನು ಕೇಳ್ತಾ ಇದ್ದೀವಿ. ಇವತ್ತು ಎಲೆಕ್ಟ್ರಿಕ್ ಸೊಸೈಟಿ ಎಲೆಕ್ಷನ್ನು ಯಾವ ರೀತಿ ಮಾಡಬೇಕು ಅನ್ನೋದು ಹೇಳೀನಿ. ಸತೀಶ್ ಅವ್ರು ಜಾರಕಿಹೊಳಿ ಕೂಡ ಹೋಗಿ ಹೇಳಿ ಬಂದೀನಿ ಮನೆಗೆ ನಾನು. ನಾವು ಪಾರ್ಟಿ ಲೈನ್ ಮೇಲೆ ಮಾಡೋಣ ಅಂತ ಕೂಡ ಹೇಳಿ ಬಂದೀನಿ ನಾನು. ಅವರು ವಿಚಾರ ಮಾಡೋಣ ಅಂತ ಹೇಳಿದ್ದಾರೆ. ಅದು ಮುಂದೆ ಏನಾಗ್ತೈತೆ ಅದು ನೋಡೋಣ.
ಇಡೀ ಈ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಅಂದರೆ ಇಡೀ ರಾಜ್ಯಕ್ಕೆ ಒಂದು ಮಾದರಿ ಆ ರಾಜ್ಯ ಜಿಲ್ಲೆಗೆ ಒಂದು ಪ್ರತಿಷ್ಠಿತ ಈ ಕಾರ್ಖಾನೆ ಇಂದಾಗಿ ತಾವು ತಮಗೆ ಆದರೆ AB Patil ಅವರು ಕತ್ತಿಯವರಿಗೆ ಹಿನ್ನಡೆ ಆಗಿದೆನಾ?
ಇತ್ತು. ಹಿನ್ನಡೆ ಪ್ರಶ್ನೆ ಬರೋದಿಲ್ಲ ಇದು. ಈಗ ನಾ ಏನು ಮುದ್ದಾಮ್ ಹೋಗಿದ್ದೀನ, ನಾನು ಕಾರ್ಖಾನೆ ನಾನು ನಡೆಸ್ತೇನಪ್ಪ ಅಂತ ಹೇಳಿದ್ದೀನ. ಎಲ್ಲ ಡೈರೆಕ್ಟರ್ಗಳು ಬಂದು ವಿನಂತಿ ಮಾಡೋಣ ಹೋಗಿದ್ದೆ ಹತ್ತಾರು ಬಾರಿ, ಒಂದು ಸಲ ಎರಡು ಸಲ ಅಲ್ಲ, ಹತ್ತಾರು ಬಾರಿ ಬಂದು ಇವತ್ತು ವಿನಂತಿ ಮಾಡ್ಕೊಂಡು ಅಂತ ತಿಳ್ಕೊಂಡು ಈಗ ನಾ ಹೋಗಿದ್ದೆ ಅಲ್ಲಿ ಅಷ್ಟೇ ಮಾರ್ಗದರ್ಶನ ಮಾಡೋಕೆ. ಇನ್ನು ನಾನು ಡೈರೆಕ್ಟ್ ಆಗಿದ್ದೀನಿ ಅಲ್ಲಿ
ಇಲ್ಲ.
ಮತ್ತು ಅದ್ರ ಬಗ್ಗೆ ಪ್ರಶ್ನೆ ಏನಿಲ್ಲ.
ಆದರೂ ಒಬ್ಬ ಹಿರಿಯ ರಾಜಕಾರಣಿಯಾಗಿ ತಮ್ಮ ನೇತೃತ್ವದೊಳಗೆ ನಡಿಬೇಕಂತ ಬಂದವರು ಮತ್ತೆ ಅವ್ರನ್ನ ಬಿಟ್ಟು ತಮ್ಮ ಕಡೆ ಬಂದ್ರೆ ಅವ್ರನ್ನ ಇದನ್ನು ಅಕ್ಸೆಪ್ಟ್ ಮಾಡ್ಕೋತೀರಿ?
ಇಲ್ಲ ಇಲ್ಲ, ಅದನ್ನ ಮುಂದೆ ವಿಚಾರ ಮಾಡ್ತೇವೆ ನಾವು, ನಮ್ಮ ಕಾರ್ಯಕರ್ತರು ಕೇಳ್ಕೊಂಡು.
ಈಗೇನು ಸದ್ಯ ಏನಿಲ್ಲ. ಈಗ ಅವ್ರವ್ರ ವಿಚಾರಗಳ ಪ್ರಶ್ನೆ ಇಲ್ಲ. ಯಾಕೆ ನಾವು ಹೆಚ್ಚು ತಲೆ ಕೆಡಿಸ್ಕೊಂಡು ಟೆನ್ಷನ್ ಮಾಡ್ಕೊಳ್ಬೇಕು ಈ ವಯಸ್ಸಿನಲ್ಲಿ? ಟೆನ್ಷನ್ ಎದ್ರ ಸಲುವಾಗಿ ಮಾಡ್ಕೊಳ್ಬೇಕು? ಕಾರ್ಖಾನೆ ಏನಪ್ಪ ಒಂದು ಹಿರಿಯರ ಕಂಡ್ರೆ ಸಂಸ್ಥೆ ಒಳ್ಳೇದಾಗಲಿ ತಿಳ್ಕೊಂಡು ಅಭಿಪ್ರಾಯದಿಂದ ನಾವು ಅದನ್ನು ಎಂಟ್ರಿ ಹೊಡೆದಿದ್ದು. ಈಗ ನಡ್ಸ್ಕೊಂಡು ಹೋದಾರೆ ಒಳ್ಳೇದಾಗಲಿ ಅವರಿಗೆ.
ಈ ಮುಂಗಾರು ಈ ರೀತಿ ಈ ಜನ ಏನು ಮಾತಾಡ್ಕೊಳ್ತಿದ್ದಾರೆ ಅಂದ್ರೆ, ವಾರಕ್ಕೆ ಒಂದೊಂದು ಒಂದೊಂದು ಈ ಒಂದು ಕೆಲವೊಂದು ಈ ಕ್ಷೇತ್ರದೊಳಗೆ ಏನೈತೆ ಇಂತಿಂಥ ಘಟನೆಗಳು ನಡೀತಾ ಇದ್ದಾವೆ. ಈ ಹಂಗಾಮ ಶುರು ಆಗ್ತೈತೋ ಇಲ್ಲೋ ಅನ್ನೋದು ಕನ್ಫ್ಯೂಸ್ದಾಗ ಎಲ್ಲರೂ ಅದಾರ ಸರ್.
ಅದಕ್ಕೆ ನಾನು ಕಾರಣೀಭೂತನಲ್ಲ, ಕಾರಣೀಭೂತ ನಾನು ಎ ಬಿ ಪಾಟೀಲ್ರ.
ಇಲ್ಲ, ಆದರೂ ತಾವು.
ಇಲ್ಲ ಇಲ್ಲ ಇಲ್ಲ, ಎ ಬಿ ಪಾಟೀಲ್ ಕಾರಣೀಭೂತರಲ್ಲ.